Hi guys and welcome back to my channel. ಹೇಗಿದ್ದೀರಾ ನೀವೆಲ್ಲ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಒಂದು ವ್ಲಾಗಲ್ಲಿ ನಾನು ನಿಮಗೆ ನಮ್ಮ ಊರಲ್ಲೇ ಇರುವಂಥ ವ್ಲಾಗ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ನಾನು ತುಂಬ ಒಂದು ವಾರಕ್ಕಿಂತ ಜಾಸ್ತಿ ದಿನನೇ ನಮ್ಮ ಊರಲ್ಲಿ ವೆಕೇಷನ್ ಟೈಮ್ನ ಎಂಜಾಯ್ ಮಾಡ್ತಾಯಿದ್ದೆ. ಅದಾದಮೇಲೆ ಒಂದು 2 ಡೇಸ್ ನಾವು ಬ್ಯಾಂಗ್ಳೂರ್ಗೆ ಹೋದ್ವಿ, ಗ್ಯಾಪ್ ತೊಗೊಂಡು ಬ್ಯಾಂಗ್ಳೂರ್ಗೆ ಹೋದ್ವಿ. ಮತ್ತು ತಿರ್ಗಾ ಒಂದು ನ್ಯೂಸ್ ಕೇಳ್ತು, ಮತ್ತೆ ವಾಪಸ್ ಬಂದ್ವಿ. ಆ ಥರ ಆಲ್ಮೋಸ್ಟ್ ನಾವು ಅರ್ಧ ತಿಂಗಳು ಇಲ್ಲೇ ನಮ್ಮ ಊರಲ್ಲೇ ಕಳೆಯೋ ಥರ ನಮಗೆ ಟೈಮ್ ಸಿಕ್ತು. ಹಾನೆಸ್ಟ್ಲಿ ಹೇಳ್ಬೇಕಂದ್ರೆ ನಾನು ಯಾವತ್ತೂ ಇಷ್ಟೊಂದು ಟೈಮ್, ನನ್ನ ಮದುವೆ ಆದಮೇಲೆ ಇಷ್ಟೊಂದು ಟೈಮ್ನ ನಾನು ಸ್ಪೆಂಡ್ ಮಾಡೇ ಇರಲಿಲ್ಲ ನಮ್ಮ ಊರಲ್ಲಿ. ಇದೇ ಫಸ್ಟ್ ಟೈಮ್ ನಾನು ಇಷ್ಟೊಂದು ದಿವಸ ನಾನು ಟೈಮ್ ಸ್ಪೆಂಡ್ ಮಾಡ್ತಾ ಇರೋದು. ಬೆಳಗ್ಗೆಯಿಂದನೇ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫಸ್ಟು ತಿಂಡಿಗೆ ಹಸಿಗೊಜ್ಜು ಮತ್ತು ರೊಟ್ಟಿನ ಮಾಡಿಕೊಂಡು ತಿಂದ್ವಿ, ಅದು ನನ್ನ ಫೇವ್ರೇಟು. ಸೊ ಹಾಗಾಗಿ ಇದರಿಂದನೇ ನಿಮ್ಮ ಹತ್ರ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ, ಓಕೆನಾ? ಅದಾದಮೇಲೆ ಸೋಮ ಮತ್ತು ನಮ್ಮ ತಮ್ಮಂದ್ರೆಲ್ಲರೂ ಧರ್ಮಸ್ಥಳಕ್ಕೆ ಹೋಗಿದ್ದರು. ಧರ್ಮಸ್ಥಳ ಮತ್ತು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗಿದ್ದರು. ಅಲ್ಲಿಂದ ಪ್ರಸಾದ ಎಲ್ಲ ತೊಗೊಂಡು ಬಂದಿದ್ದರು. ಅದನ್ನೆಲ್ಲ ಪೂಜೆ ಮಾಡಿಬಿಟ್ಟು ಎಲ್ಲರ ಮನೆಗೂ ಹಂಚಬೇಕಿತ್ತು. ಅದನ್ನು ಕೂಡ ಇಟ್ಬಿಟ್ಟು ನಾನು ಫಸ್ಟು ಪೂಜೆ ಮಾಡೋಣ ಅಂತ ಹೇಳಿ ಅಲ್ಲಿಂದನೇ ಶುರು ಮಾಡ್ತಾಯಿದ್ದೀನಿ. ನಮ್ಮ ಆಂಟಿ ಆಲ್ಮೋಸ್ಟ್ ಪ್ರಪಂಚದಲ್ಲಿರೋ ಎಲ್ಲ ದೇವ್ರನ್ನೂ ಅವ್ರ ದೇವ್ರ ಮನೇಲೇ ಇಟ್ಕೊಂಡು <laughs> ಪೂಜೆ ಮಾಡ್ತಾರೆ. ಆ್ಯಂಡ್ ತುಂಬ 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 ಬ್ಲೆಸ್ ಅನಿಸುತ್ತೆ ನೋಡೋದಕ್ಕೆ. ಆ್ಯಂಡ್ ತುಂಬ ಕ್ಲೀನ್ ಆ್ಯಂಡ್ ಸಖತ್ತಾಗೆ ಜೋಡಿಸಿಟ್ಕೊಂಡಿದ್ದಾರೆ ಎಲ್ಲದನ್ನು. ತುಂಬ ಕ್ಲೀನು, ತುಂಬ ನೀಟು, ಎಲ್ಲದನ್ನು ನೀಟಾಗಿ ಎಲ್ಲೆಲ್ಲಿ ಸಿಗಬೇಕು ಅದೆಲ್ಲ ಕರೆಕ್ಟಾಗಿ ಇಟ್ಟಿದ್ದಾರೆ ದೇವ್ರ ಮನೇಲಿ ಮಾತ್ರ. ಸೊ ನಾನು ಅಲ್ಲೇ ಪೂಜೆ ಮಾಡಿಬಿಟ್ಟು ಹೂವು ಎಲ್ಲ ಗಿಡದ್ದೇನೆ, ಅವ್ರ ಮನೇಲಿ ಬಿಟ್ಟಿದ್ದ ಗಿಡದ್ದೇನೆ ಮುಡ್ಸಿರೋದು ದೇವರಿಗೆ. ತುಂಬ ಅಂದರೆ ತುಂಬ ಖುಷಿ ಆಯಿತು. ಧರ್ಮಸ್ಥಳದಿಂದ ಪ್ರಸಾದನೂ ಬಂದಿತ್ತು, ಎಲ್ಲರಿಗೂ ಹಂಚಬೇಕಿತ್ತಲ್ಲ, ಹಾಗಾಗಿ ಬೇಗ ಬೇಗ ಪೂಜೆ ಮಾಡ್ತಾಯಿದ್ದೆ. Because ನಾವು ಯಾವ ಟೈಮಲ್ಲಿ ನಾವು ನಾನ್ ವೆಜ್ ಮಾಡ್ತೀವಿ ಏನು ಅಂತ ಗೊತ್ತಿರಲ್ಲ ಅಲ್ವಾ. ಸೊ ತಂದ ತಕ್ಷಣ ಅದನ್ನು ಪೂಜೆ ಮಾಡಿಬಿಟ್ಟು ಎಲ್ರಿಗೂ ಹಂಚ್ಬಿಡ್ಬೇಕು ಪಟ್ ಅಂತ. ಅದನ್ನ ತುಂಬ ದಿನ ಮನೇಲಿ ಇಟ್ಕೋಬಾರ್ದು ಧರ್ಮಸ್ಥಳ ಪ್ರಸಾದನ, ಅದು ಇದು ತಿಂತಾ ಇರ್ತೀವಿ ಏನಕ್ಕೆ ಅಂತ ಹೇಳಿಬಿಟ್ಟು ಹಂಚ್ಬಿಟ್ವಿ ನಾವು ಬೇಗನೆ. ನಿಮ್ಮ ಹತ್ರ ಇನ್ನೊಂದು ವಿಷಯ ಹೇಳಬೇಕಿತ್ತು. ನಾವು ಬೆಂಗಳೂರಿಗೆ ಹೊರಟ್ವಿ, ಒಂದು ವಾರ ಇದ್ಬಿಟ್ಟು ಇಲ್ಲಿ ನಾವು ಬೆಂಗಳೂರಿಗೆ ಹೊರಟ್ವಿ ನಮ್ಮ ವೆಕೇಷನ್ ಟೈಮೆಲ್ಲ ಮುಗಿಸ್ಕೊಂಡು. ಅದಾದಮೇಲೆ ಮತ್ತೆ 2 ಡೇಸ್ ಆದಮೇಲೆ ಕಾಲ್ ಬಂತು, ನಮ್ಮ ತಾತ ತೀರ್ಕೊಂಡ್ರು ಅಂತ. ತುಂಬ ಏಜ್ ಆಗಿತ್ತು, 90+ ಆಗಿತ್ತು ಆಲ್ಮೋಸ್ಟ್ ನಮ್ಮ ತಾತಂಗೆ. ಅವರು ನಮ್ಮ BRPಲಿ ಒಂದು ಟೆಂಪಲ್ ಇತ್ತು, ಗಣೇಶ ಟೆಂಪಲ್ಲು, ಅಲ್ಲಿ ಅವರು ಪೂಜೆ ಮಾಡ್ತಾಯಿದ್ರು, ಓಕೆನಾ. ತುಂಬ ಏಜ್ ಆಗಿತ್ತು, ಹಾಗಾಗಿ ನ್ಯೂಸ್ ಬಂತು, ತಾತ ತೀರ್ಕೊಂಡಿದ್ದಾರೆ, ನೀವು ಬರಬೇಕಾಗತ್ತೆ ಅಂತ ಹೇಳಿಬಿಟ್ಟು.
ದರ್ಶು ಫೋನ್ ಮಾಡಿದ ನನ್ನ ತಮ್ಮ. ಆಮೇಲೆ ಇನ್ನೇನು ಹೊರಡಲೇಬೇಕಲ್ವ ನಾವು. ಮತ್ತು ಇಮ್ಮಿಡಿಯೇಟಾಗಿ ಹೆಂಗಿದ್ವು ಹಂಗಂಗೆ ಒಂದೆರಡೆರಡು ಜೊತೆ ಬಟ್ಟೆನ ಸುಮ್ಮನೆ ಕಾರೊಳಗೆ ಹಿಂಗೆ ಬಿಸಾಕೊಂಡು ಮತ್ತೆ ಓಡಿ ಬಂದಿದ್ದಾಯಿತು ನಾವು ಅಲ್ಲಿಂದ. ಹಾಗಾಗಿ ಮತ್ತೆ ತಿರ್ಗಾ ಈ ಮಂತ್ ಫುಲ್ಲು ಇಲ್ಲೇ ಇರೋ ಥರ. ಇವಾಗ ತಿಥಿ ಎಲ್ಲ ಇರುತ್ತೆ ಅಲ್ವಾ, 11ನೇ ದಿನದ ಕಾರ್ಯ ಅದೆಲ್ಲ ಇರುತ್ತೆ, ಅದೆಲ್ಲ ಮುಗಿಸ್ಕೊಂಡೆ ಒಟ್ಟಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಇಲ್ಲೇ ಇದ್ದೀವಿ ಇವಾಗ.
ಕೈ ಮುಗಿ ಬಾ ದೇವ್ರಿಗೆ, ಕೈ ಮುಗಿ. ಕೈ ಮುಗಿ ದೇವ್ರಿಗೆ, ಕೈ ಮುಗಿ ನೀನು. ಹಾಂ, ಒಳ್ಳೇದು ಮಾಡಪ್ಪ.
ಇದೆಲ್ಲ ನಾನು ನಮ್ಮ ತಾತ ತೀರ್ಕೊಳ್ಳೋದಕ್ಕಿಂತ ಮುಂಚೆ ನಾನು ಬಂದಿದ್ನಲ್ವ, ಆವಾಗ ಎಲ್ಲ ವೀಡಿಯೋನ ಕ್ಲಿಪ್ಪಿಂಗ್ಸ್ನ ನಾನು ಮಾಡಿಟ್ಕೊಂಡಿದ್ದಿದ್ದು. ಮತ್ತು ನಾನು ಇವಾಗ ಅಪ್ಲೋಡ್ ಮಾಡ್ತಿರೋದು ಅಂತ ಅಂದ್ಕೊಬೇಡಿ, ಇದೆಲ್ಲ ಆವಾಗ ತೊಗೊಂಡಿದ್ದು. ನಾನು ಬೆಂಗ್ಳೂರಿಗೆ ಹೋದ್ಮೇಲೆ ಎಡಿಟ್ ಮಾಡಿಬಿಟ್ಟು ಹಾಕೋಣ ಅಂತ ಇಟ್ಕೊಂಡಿದ್ದೆ. ಈಗೇನು ಇಲ್ಲೇ ಇದ್ದೀನಲ್ವ, ನಾನು ಅದನ್ನು ಸ್ಟೋರ್ ಮಾಡಿ ಇಟ್ಕೊಂಡ್ರು ಏನೂ ಯೂಸ್ ಇಲ್ಲ. ಹಾಗಾಗಿ ನಾವು ಬೆಂಗ್ಳೂರಿಗೆ ಹೊರಡೋ ದಿನ ನಮ್ಮ ಊರಲ್ಲಿರೋರ್ನೆಲ್ಲ ಮಾತಾಡ್ಸ್ಕೊಂಡು ಬರೋಣ ಅಂತ ಹೋಗಿದ್ವಿ. ಎಲ್ಲರ ಮನೆ ನಮ್ಮ ರೋಡಲ್ಲಿರುವಂಥದ್ದು, ಅವರೆಲ್ಲ ನಮಗೆ ತುಂಬ ಕ್ಲೋಸ್ ಆವಾಗಿಂದ ಇರೋ ಅಂಥವ್ರಲ್ವ, ಹಾಗಾಗಿ ಅವ್ರನ್ನೆಲ್ಲ ಮಾತಾಡ್ಸ್ಕೊಂಡ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ಹೋದ್ವಿ. ನಮ್ಮ ಮನೆ ನೋಡಿ ನಂಗೆ ತುಂಬ ಬೇಜಾರಾಯಿತು, ಯಾರೂ ಇರಲಿಲ್ಲ ಮನೇಲಿ, ಸಿಕ್ಕಾಪಟ್ಟೆ ಬೇಜಾರಾಯಿತು. ನಾನೆಲ್ಲ ಇಲ್ಲೇ ಆಟಾಡ್ಕೊಂಡು ಇಲ್ಲೇ ನನ್ನ ಫ್ರೆಂಡ್ಸ್ಗಳೆಲ್ಲ ನಾವು ಇಲ್ಲೇ ಇದ್ವಲ್ಲ ಅಂತ ಚೆನ್ನಾಗಿ ಅನ್ನಿಸ್ತಾ ಇತ್ತು ನೋಡಿದಾಗ ನನಗೆ. ನಮ್ಮನೆ ಪಕ್ಕದ ಮನೆ ನಿಮಗೆ ಒಂದು ಸಿಂಪಲಾಗಿ Home tour ಕೊಡ್ತೀನಿ. ಎಷ್ಟು ಚೆನ್ನಾಗಿ ಹಳ್ಳಿ ಮನೆಯೂ ಈ ಥರ ಡೆಕೋರೇಟ್ ಮಾಡ್ಬೋದು ಅಂತ ನಾನು ನಿಮಗೆ ಒಂದು ಈ ವಿಡಿಯೋ ತೋರಿಸ್ತಾ ಇರೋದು. ನಾನು ಆಲ್ಮೋಸ್ಟ್ ಚಿಕ್ಕ ಹುಟ್ಟಿದಾಗಿಂದ ನನ್ನ ಬರ್ತ್ ಡೇಟ್ ಇವಾಗ್ಲೂ ಅವ್ರಿಗೆ ಕೇಳಿದ್ರೆ ಎಕ್ಸಾಕ್ಟಾಗಿ ಹೇಳ್ತಾರೆ ನಾನು ಯಾವತ್ತು ಹುಟ್ಟಿದ್ದು ಅಂತ. ಆಮೇಲೆ ಮುಂಚೆ ಎಲ್ಲ ನಾವು ಚಿಕ್ಕವರಿದ್ದಾಗ ನಮಗೆ ಇವರೇ, ನಾನು ತೋರಿಸ್ತೀನಿ ಅವ್ರನ್ನ, ನಂಗೆ ಅವ್ರ ನೆನಪಿಗೋಸ್ಕರ ನಾನು ಈ ವಿಡಿಯೋ ಮಾಡಿಟ್ಕೊಂಡಿದ್ದೀನಿ. ಆ್ಯಕ್ಚುಲಿ ಏನಂದರೆ ನಮಗೆಲ್ಲ ಜ್ವರ ಎಲ್ಲ ಬರೋದಲ್ವ, ಆವಾಗ ಇವರೇ ನಮಗೆ ದೃಷ್ಟಿ ಎಲ್ಲ ತೆಗಿತಿದ್ದಿದ್ದು. ಸರೋಜಕ್ಕ ಅಂತಲೇ ಕರೆಯೋದು ಎಲ್ಲರೂ, ನಮ್ಮ ರೋಡಲ್ಲಿರೋರೆಲ್ಲ ಆಲ್ಮೋಸ್ಟ್ ಅವ್ರಿಗೆ ಹಂಗೆ ಕರೆಯೋದು, ಸರೋಜಕ್ಕ ಸರೋಜಕ್ಕ ಅಂತಲೇ ಕರೆಯೋದಾಯ್ತಾ. ನಮಗೆ ದೃಷ್ಟಿ ತೆಗಿತಿದ್ದಿದ್ದು. ಆಮೇಲೆ ಈ ಊದಿನ ಗಡ್ಡಿ ಬರುತ್ತಲ್ಲ, ಅದರಲ್ಲಿ ಚುಟ್ಕೆ ಅಂತ ಇಟ್ಬಿಡೋರು, ಅದು ಸುಟ್ಟೋಗ್ಬಿಡೋದು, ಇಲ್ಲೆಲ್ಲ ದೃಷ್ಟಿ ಜಾಸ್ತಿ ಆಗಿದೆ ಅಂದಾಗ ಹಂಗೆ ಮಾಡೋರು. ಅದೆಲ್ಲ ತುಂಬ ಮೆಮೊರೀಸ್ ನನಗೆ, ತುಂಬ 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 ಹಾರ್ಡ್ ಕೋರ್ ಮೆಮೊರೀಸ್ ಅಂತ ಹೇಳ್ತಾರಲ್ಲ, ಆ ಥರದ್ದು ಒಂದು ನನಗೆ ಮೆಮೊರಿ ನನ್ನ ಮೈಂಡಲ್ಲಿ. ಆ್ಯಂಡ್ ಅದನ್ನೆಲ್ಲ ನನ್ನ ರೂಟ್ಸ್ನ ನಾನು ಯಾವತ್ತೂ ಮರೆಯೋದಕ್ಕೆ ಇಷ್ಟಪಡೋದಿಲ್ಲ. ಇವಾಗ ಅಂತಲ್ಲ, ಇನ್ನೊಂದು 10 ವರ್ಷ ಆದರೂ ಅಷ್ಟೇ ನನ್ನ ರೂಟ್ಸ್ನ ನನಗೆ ಮರೆಯೋದಕ್ಕೆ ನನಗೆ ಯಾವತ್ತೂ ಇಷ್ಟಪಡೋದಿಲ್ಲ.
ಎಷ್ಟು ಚೆನ್ನಾಗಿದೆ. ಯಾರಿದೆಲ್ಲ ಸೆಟ್ ಮಾಡಿದ್ದು ಹಿಂಗೆಲ್ಲ ಹಾಕಿ ಹಿಂಗೆಲ್ಲ? ನವೀನಣ್ಣನೇನಾ? ಸೂಪರ್, ಚೆನ್ನಾಗಿ ಮಾಡಿದ್ದಾರೆ ಬಿಡಿ ಡೆಕೋರೇಷನ್.
ಅವನಿ, ನನ್ನ ಮಾತನ್ನ ಬೇಡ ಅನ್ಬೇಡ.
ಇದು ರೂಮಾ?
ಹಾಯಾಗಿರ್ಬೋದು. ಚೆನ್ನಾಗಿ ಯೋಚನೆ ಮಾಡು.
ಓ.
ಮನೇನ ಅಷ್ಟು ಚೆನ್ನಾಗಿ ಅರೇಂಜ್ ಮಾಡಿದರು. ಹಾನೆಸ್ಟ್ಲಿ ನಂಗೆ ತುಂಬ ಖುಷಿ ಆಯಿತು. ನಿಮ್ಗೆ ಯಾರಿಗಾದ್ರೂ ಏನಾದರೂ ಒಂದು ಐಡಿಯಾ ಬೇಕು ಅಂತಂದರೆ ನೋಡಿ, ಹಳ್ಳಿ ಮನೆಗಳನ್ನ ಈ ಥರನೂ ಕೂಡ ನೀವು ಅರೇಂಜ್ ಮಾಡ್ಬೋದು. ಅಷ್ಟು ಚಂದ ಅರೇಂಜ್ ಮಾಡಿದರು ನವೀನಣ್ಣ ಅಂತ, ಓಕೆನಾ. ಅವರ ಮಗ ಆ್ಯಕ್ಚುಲಿ ಲಾಸ್ಟ್ನೇ ಮಗ ತುಂಬ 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 ಚೆನ್ನಾಗಿ ಅರೇಂಜ್ ಮಾಡಿದರು ಮನೇನ. ನಂಗೆ ಸಖತ್ ಇಷ್ಟ ಆಯಿತು. ಅದ್ರ ಪಕ್ಕದಲ್ಲಿರೋದೇ ನಮ್ಮ ಮನೆ ನೋಡಿ, ಎಷ್ಟು ಅಬ್ಯಾಂಡ್ ಆಗಿದೆ ಅಂತ ನೀವೇ ನೋಡ್ಬೋದು. ನಾನಿದ್ದಾಗ ಚೆನ್ನಾಗಿ ಇಟ್ಕೊಂಡಿದ್ದೆ ನೋಡಿ, ಇಲ್ಲೆಲ್ಲ ಪೇಂಟಿಂಗ್ ಎಲ್ಲ ಮಾಡಿ ಸಕ್ಕತ್ತಾಗಿ ಇಟ್ಕೊಂಡಿದ್ದೆ. ಆ್ಯಕ್ಚುಲಿ ನಾನಿದ್ದಾಗ ನನ್ನ ರೂಮ್ ಫುಲ್ಲು ಟೆಡಿ ಬೇರ್ ಇತ್ತು, ದೊಡ್ಡ ದೊಡ್ಡ ಟೆಡಿ ಬೇರ್ಗಳಿತ್ತು ನನ್ನ ರೂಮಲ್ಲಿ. ಒಳಗಡೆ ಹೋಗೋಕ್ಕೆ ಕೂಡ ಆಗಿಲ್ಲ ನಮಗೆ, ಆ ಥರ ಪರಿಸ್ಥಿತಿಯಲ್ಲಿದೆ. ಸದ್ಯಕ್ಕೆ ನಮ್ಮ ಚಿಕ್ಕಪ್ಪ ನೋಡ್ಕೋತಾ ಇದ್ದಾರೆ ಮನೇನ. ನಾವಿನ್ನೇನು ನಾನು ಬಿಟ್ಟೆ ಅಲ್ಲಿ 6 ವರ್ಷ ಆಯ್ತಲ್ಲ ನನ್ನ ಮದುವೆ ಆಗಿ, ಸೊ ಹಂಗಾಗಿ ನಾನೇನು ಬಂದಿಲ್ಲ ಯಾವಾಗೂ, ಪದೇ ಪದೇ ಇಲ್ಲಿಗೆ ಬಂದೂ ಇಲ್ಲ. ರೆಗ್ಯುಲರಾಗಿ ಡೈಲಿ ನಮ್ಮ ಚಿಕ್ಕಪ್ಪ ಒಂದ್ಸರಿ ಹಿಂಗೆ ಬಂದುಬಿಟ್ಟು ನೋಡಿಕೊಂಡು ಹೋಗ್ತಾರೆ ಮನೆ ಹತ್ರ.
ಅದೊಂದು ರಿಪೇರಿ ಮಾಡಿಸ್ಕೊಟ್ಬಿಡು ಅಂತಿದ್ದೀನಿ ನಾನು ಹೆಂಗಾರ ಮಾಡಿ.
ಮಾಡಿಸಿದ್ರೆ.
ನನಗೆ ನಮ್ಮ ಮನೇನ ಇವಾಗ್ಲೂ ರಿನೋವೇಟ್ ಮಾಡಿಸಿ ಆ ಮನೇನ ಹಾಗೆ ಉಳಿಸ್ಕೋಬೇಕು ಅನ್ನೋದು ನನಗೆ ತುಂಬ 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 ಇಷ್ಟ ಇದೆ. ಆ್ಯಂಡ್ ಅದನ್ನು ಯಾವ ಟೈಮಲ್ಲಿ ಬೇಕಾದರೂ ಮಾಡ್ಬೋದು. ಬಟ್ ಏನಂತ ಹೇಳಿದ್ರೆ we have some personal issues ಆಯಿತಾ, ಹಾಗಾಗಿ ಅದೊಂದು ಸ್ಟ್ರಾಂಗ್ ರೀಸನ್ನಿಗೆ ನಾವು ಆ ಮನೇನ ಇದುವರೆಗೂ ನಾನು ಏನೂ ಟಚ್ ಕೂಡ ಮಾಡಿಲ್ಲ. ಅದೊಂದು ರೀಸನ್ಗೋಸ್ಕರ ನಾವು ಆ ಮನೇಲಿ ಏನೂ ಪ್ಲ್ಯಾನ್ ಮಾಡೋಕ್ಕಾಗ್ತಿಲ್ಲ. ಬಟ್ ಮಾಡೋದಕ್ಕೆ ಎಲ್ಲ ಪಾಸಿಬಿಲಿಟೀಸ್ ಇದೆ, ಆದರೆ ಮಾಡೋಕ್ಕಾಗ್ತಾಯಿಲ್ಲ. ಆ ರೀತಿ ಒಂದು ಸಿಚುವೇಷನಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದೀವಿ. ನೋಡೋಣ, ಇನ್ನೊಂದು ಕಮಿಂಗ್ ಡೇಸಲ್ಲಿ ಯಾವಾಗಾದರೂ ನನಗೆ ಆ ಮೈಂಡ್ ಬಂದರೆ ರಿನೋವೇಷನ್ ಮಾಡಬೇಕು ಅಂತ ಡೆಫಿನೆಟ್ಲಿ ನಾನು ನಿಮ್ಮ ಹತ್ರ ಅದನ್ನು ಶೇರ್ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ. ಈಗ ಎಲ್ಲರನ್ನೂ ಮಾತಾಡ್ಸ್ಕೊಂಡು ನಾವು ಮನೆ ಹತ್ರ ಹೊರಟ್ವಿ. ಇವಾಗ ಸೋಮವಾರಲ್ಲಿ ಸಫಾರಿದು ಬುಕ್ ಮಾಡಿದ್ದೀನಿ ಅಂತ ಹೇಳಿದರು, ಅದಕ್ಕೆ ಲಕ್ಕೊಳ್ಳಿ ಹತ್ರ ಹೋಗ್ತಾ ಇದ್ದೀವಿ.
ಹೋಗಿ ತೋಟನೇ ಮಾಡ್ಕೊಂತವ್ರೆ.
ಅಲ್ಲ, ಅಡಿಕೆ ತೋಟ ಮಾಡ್ಕೊಂಡವ್ರೆ.
ಇಲ್ಲ ಮಮ್ಮಿ, ನೋಡು.
ಯಾಕಂಗ್ ಮಾಡಿದ್ರಪ್ಪ?
ವ್ಲಾಗ್ ವ್ಲಾಗ್ ಅಂದ್ರೆ ನಮ್ಮ ಅಮ್ಮ ರೆಡಿ ಸ್ಟಡಿ ಯಾವಾಗ.
ಯಾರು ಹಾಕಿಸ್ಕೊಂಡಿರೋದು ಈಗ ಅದು?
ಯಾರಪ್ಪ ಲೀಸ್ ಗೀಸ್ ಹಾಕ್ಸ್ಕೊಂಡವ್ರೆ.
ಬೇರೆಯವ್ರು ತಗೊಂಬಿಟ್ಟವ್ರ? ಸೊ.
ನೀವು ಲಾಸ್ಟ್ ವಿಡಿಯೋದಲ್ಲಿ ನೋಡಿದ್ದು ನಾವು ವಾಟರ್ ಬೋಟಿಂಗಿಗೆ ಹೋಗಿದ್ದು. ಇದು ರಿಯಲ್ ಫಾರೆಸ್ಟ್ಗೆ ಕರ್ಕೊಂಡು ಹೋಗ್ತಾ ಇರೋದು. ಸಫಾರಿ ಅಂದರೆ ಪ್ರಾಣಿಗಳನ್ನ ತೋರ್ಸೋದಕ್ಕೆ ರಿಯಲ್ ಫಾರೆಸ್ಟ್ಗೆ ಹೋಗ್ತಿರೋದು ಆಯಿತಾ. ಸೊ ಏನಂತ ಹೇಳಿದ್ರೆ ಪ್ರಾಣಿಗಳು ಕಾಣಿಸಿದ್ರು ಕಾಣಿಸ್ಬೋದು, ಕಾಣಿಸ್ದೇನೂ ಇರ್ಬೋದು, ಹೇಳೋದಕ್ಕಾಗೋದಿಲ್ಲ. ಆ ರೀತಿ ಒಂದು ಇದು ಒಂದು 3 ಅವರ್ಸು ಈ ಒಂದು ಹೆಂಗೆ ಇತ್ತು ಜರ್ನಿ ಅಂತ ಹೇಳ್ತೀನಿ ನಾನು ನಿಮಗೆ. ಹೋಗ್ತಾ ಹೋಗ್ತಾ ಒಂದು ಆನೆ ಒಂದು ಸ್ವಲ್ಪ ಕಾಣಿಸ್ತು ಅಷ್ಟೇ, ಅದು ಬರಲಿಲ್ಲ. ಯೂಶ್ವಲಿ ಹಾಗೆ ಅಲ್ವಾ, ರಿಯಲ್ ಕಾಡೊಳಗೆ ತುಂಬ ಸೇಫ್ ಕೂಡ ಇರೋದಿಲ್ಲ ಮತ್ತು ಅದು ಕಾಣೋದು ಇಲ್ಲ. ಒಟ್ನಲ್ಲಿ ಹುಡ್ಕೊಂಡು ಹೋಗ್ಬೇಕು, ಕಾಣಿಸಿದ್ರೆ ಎಲ್ಲ ಪ್ರಾಣಿಗಳು ಕಾಣಿಸುತ್ತೆ, ಇಲ್ಲ ಅಂತ ಹೇಳಿದರೆ ಅವ್ರಿಗೊಂದು ಪರ್ಟಿಕ್ಯುಲರ್ ಟೈಮಿಂಗ್ಸ್ ಅಂತ ಇರ್ಬೋದೇನೋ, ಮೋಸ್ಟ್ಲಿ ಆ ಟೈಮಲ್ಲಿ ಬರ್ತಾವೇನೋ ಗೊತ್ತಿಲ್ಲ. ಅವರು ಏನೂ ಹೇಳಿಲ್ಲ, ನಾವು ಏನೂ ಕೇಳಿಲ್ಲ, ಸುಮ್ಮನೆ ಹತ್ಕೊಂಡು ಹೋದ್ವಿ ಅತ್ಲಾಗೆ. ಮತ್ತು ಇದಕ್ಕೆ ಟಿಕೆಟ್ ಬುಕ್ ಮಾಡ್ಕೋಬೇಕು ಅಂತ ಹೇಳಿದ್ರೆ 3 ಅವರ್ಸ್ ಕ್ಯೂ ನಿಂತ್ಕೊಳ್ಳೇಬೇಕಂತೆ ಮ್ಯಾಂಡೇಟರಿ, ಅಂದರೆ ಅಷ್ಟೊಂದು ರಶ್ ಇರುತ್ತೆ ಅಲ್ಲಿ ಅಂತ ಹೇಳ್ತಾಯಿದ್ರು ಸೋಮು. ಹೋಗಿದ ತಕ್ಷಣ ಸಿಗೋದಿಲ್ಲ, ವೆಯ್ಟ್ ಮಾಡಬೇಕು ತುಂಬ ಅಂತ ಹೇಳ್ತಾಯಿದ್ರು. ಆ್ಯಂಡ್ ಪ್ರೈಸ್ ವೈಸ್ ಕೂಡ 750 to 650 ಈ ರೇಂಜಲ್ಲೇ ಇದೆ ಅಂತ ಹೇಳ್ತಾಯಿದ್ರು. ನೀವು ಇಲ್ಲಿ ನೋಡಿದ್ರೆ ಒಂದು ಆನೆ ಹಿಂಗೆ ಬಂದ್ಬಿಟ್ಟು ಹಿಂಗೆ ಹೋಯ್ತು ಅಷ್ಟೇ, ಏನೂ ಕಾಣಿಸ್ಲಿಲ್ಲ ಕರೆಕ್ಟಾಗೆ.
ಮತ್ತು ಒಂದಿಷ್ಟು ಜಿಂಕೆಗಳು ಕಾಣಿಸ್ತು, ಆಮೇಲೆ ಕಾಡು ಎಮ್ಮೆ ಕಾಣಿಸ್ತು, ಕಾಡು ಹಂದಿ ಕಾಣಿಸ್ತು. ಈ ಥರ ಚಿಕ್ಕ ಪುಟ್ಟದ್ದು ಹಿಂಗೆ ನಾವೇನು ಹೊರಗಡೆ ಎಲ್ಲ ನೋಡಿದ್ದೀವಿ ಕಾಮನ್ನಾಗಿ. ಅದು ಜಿಂಕೆ ಎಲ್ಲ ಸಾಮಾನ್ಯ ನಮ್ಮ ಮನೆ ಹತ್ರನೇ ನೋಡಿದ್ದೀವಿ, ತುಂಬ ಝೂಮಲ್ಲೇ ನೋಡಿದ್ದೀವಿ. ಸೊ ಅದೇನು ಅಷ್ಟೊಂದು ಸರ್ಪ್ರೈಸ್ ಅಂತ ಅನ್ಸಲ್ಲ. ನಾವು ಎಕ್ಸ್ಪೆಕ್ಟ್ ಮಾಡಿದ್ದು ಒಂದು ಸಿಂಹ, ಚಿರತೆ, ಹುಲಿ ಏನಾದ್ರು ಕಂಡುಬಿಡತ್ತೇನಪ್ಪ ಅಂತ ನಾವು ಹಂಗೆ ಅಂದ್ಕೊಂಡ್ವಿ. ಆಮೇಲೆ ನಮ್ಮ ಸೋಮು ಹೇಳಿದ್ರು, ರಿಯಲ್ ಫಾರೆಸ್ಟಲ್ಲಿ ಅಷ್ಟು ಈಸಿಯಾಗಿ ಕಾಣೋಕ್ಕೆ ಸಿಗಲ್ಲ ಅವೆಲ್ಲ ಅಂತ ಅಂದರು. ನಮ್ಮ ಸೋಮು ತುಂಬ ಎಂಜಾಯ್ ಮಾಡ್ತಾರೆ ಇದೆಲ್ಲ, ಈ ಥರ ನೇಚರು ಅದೆಲ್ಲ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾರೆ.
ಆನೆ ಹೆಜ್ಜೆ
ಅದೇನ್ ಖುಷಿನೋ ನಿಮ್ಗಿದೆಲ್ಲ.
ಕಂಡ್ರೆ ಖುಷಿ ಏನು.
ಅಲ್ಲ.
ಈ ಅಪ್ಪ ಇನ್ ಸ್ವಲ್ಪ ಹಿಂದೆ ಬರ್ಬೇಕು. ಹೋಗ್ತಾ ಇದೆ.
ಅದ್ ನಮ್ಮ ನೋಡೇ ಓಡೋಗ್ತೈತೆ.
ನೋಡಲ್ಲಿ ಎರಡಿದೆ, ಇಲ್ಲೆರಡು.
ಆನೆ ಇರ್ಬೇಕು, ಗೊತ್ತಿಲ್ಲ. ಈ ಮರದ ಸಂದಿಲ್ ಗೊತ್ತಿಲ್ಲ ಏನು ಅಂತ. ಈ ದಪ್ಪ ಮರ ಇದೆ. ಗಾಳಿ ಶೇಕ್, ಮರ ಶೇಕ್ ಆಗ್ತಿದೆ ಅಷ್ಟೇ. ಈ ದೊಡ್ಡ ಮರ ಅಡ್ಡ.
ಹಾ, ಬೆಕ್ಕಿನ ಮರಿ ಜೊತೆ ಚೆನ್ನಾಗಿ ಎಂಜಾಯ್ ಮಾಡೋದವಳು.
ನಮ್ ಬೀದಿ. ಇಲ್ಲಿ ಬನ್ನಿ, ಇಲ್ಲಿ ಇದೇನೋ ಇದೆಯಂತೆ.
1905 ಅಲ್ಲಿ, 1905ನೇ ಇಸ್ವಿಲಿ ಕಟ್ಸಿರೋದು ಇದು.
ಸುಕಾಲ ಅರ್ಷಿ ವಿಶ್ರಾಂತಿ ಧಾಮನ
ಬ್ರಿಟಿಷ್ ಅವ್ರ ಬಂಗ್ಲೆ ಏನ ಕಟ್ಬಿಟ್ಟು ಒಂದು ಇದಿಟ್ಟವ್ರ ಬಾರ.
ಇಲ್ಲ, ಈ ತರ ಒಳಗಡೆ ಎಷ್ಟೊಂದಿದೆ ಅಂತ ಕಾಡು
2,500 ಅಂತ.
ಏನೋ ಕೊಟ್ಬಿಟ್ಟು ಒಂದ್ ಹೆಸರು ಇಟ್ಟವ್ರ ಬಾ.
ಒಳಗಡೆ.
ಏನ್ ಪ್ರಾಣಿ ಅಂತೂ ಕಾಣಿಸಲ್ಲ, ಇದನ್ನಾರು ನೋಡಿ.
ಇಲ್ಲೊಂದು ತುಂಬ ಓಲ್ಡ್ ಬ್ರಿಟಿಷ್ ಬಂಗ್ಲೋ ಅಂತೆ, ಅದು ಕಾಡು ಮಧ್ಯದೊಳಗಿದೆ. ಅದನ್ನು ತೋರಿಸೋದಕ್ಕೆ ಅಂತ ಬಂದರು.
ಪ್ರಾಣಿ ಏನಿಲ್ವಾ ಇಲ್ಲಿ? ಅದೇನು ಕಾಣ್ತಾ ಇಲ್ಲ.
ನೋಡು, ಅಲ್ಲೊಂದ್ ಬೆಕ್ಕನ್ ಸಾಕೊಂಡಿದ್ದಾರೆ, ಅಲ್ಲೊಂದ್ ಇಲ್ಲೊಂದ್ ಓಡಾಡ.
ನೋಡ್ ನಗ್ತಾವಳೆ. ಏನ್ ನಿಂಗ್ ಬಾರಿ ಖುಷಿ ಆಯ್ತಾ? ಶೇಕ್ ಮಾಡ್ಬೇಡ. ಇವಾಗ ಆಡ್ಬೇಡ.
ಇಲ್ಲಿ ತುಂಬಾ ಇದೆ ನೋಡ್ರಿ. ಅಲ್ಲೂ ಇದೆಯಾ? ಇಲ್ಲಿ ಓಡ್ತಾ ಇದೆ ನೋಡಿ. ಏ ಇಲ್ಲ, ಅಯ್ಯೋ, ಅಲ್ಲೇ ಓಡ್ ಬರ್ತಲ್ಲ ನೋಡಿ, ಇಲ್ಲೆಲ್ಲ ಓಡ್ ಬರ್ತಾ ಇದೆ ನೋಡಲ್ಲಿ, ಅಲ್ಲಿ ಓಡ್ ಬರ್ತಾ ಇದೆ.
ಓಹ್, ಅಲ್ಲಿ ಅಲ್ಲಿ
ಓ, ಅಲ್ಲಿಂದಾನೇ ಓಡಿದ್ದು.
ಇವ್ರು ಮೂವ್ ಮಾಡಿದ್ರೆ ಹೆಂಗ್ ನೋಡೋದು?
ನಿಲ್ಸಿ ನಿಲ್ಸಿ.
ಓ ಅಂಬೋ, ದೊಡ್ಡ ಅಂಬ ಪಾಪ.
ಒಟ್ನಲ್ಲಿ ಅಲ್ಲಿ ಬಂದವರೆಲ್ಲ ತುಂಬ ಡಿಸಪಾಯಿಂಟ್ ಮಾಡ್ಕೊಂಡು ಹೋದರು ನಮ್ಮ ಥರನೇ. ನಾವು ಕೂಡ ಅಯ್ಯೋ ಏನೂ ಪ್ರಾಣಿ ಕಾಣಲಿಲ್ವಲ್ಲ ಅಂತ ಹೇಳ್ಬಿಟ್ಟು ನಾವು ತುಂಬ ಡಿಸಪಾಯಿಂಟ್ ಮಾಡಿಕೊಂಡು ನಾವು ಮನೆಗೆ ಹೊರಟ್ವಿ. ಅದು ನೆಕ್ಸ್ಟ್ ಡೇನೇ ನ್ಯೂ ಇಯರ್ ಇತ್ತು. ಸೊ ಆ ವೀಕ್ ಫುಲ್ಲು ಓಡಾಟನೇ ಇದ್ದಿದ್ದು ನಮಗೆ. ತುಂಬ ಟ್ರಿಪ್ಗಳನ್ನ ಪ್ಲ್ಯಾನ್ ಮಾಡಿಬಿಟ್ವಿ ಸಡನ್ನಾಗೆ. ಸೊ ನ್ಯೂ ಇಯರ್ನ ಮುಗಿಸ್ಕೊಂಡ್ವಿ. ಅಲ್ಲಿ ಹೋಗಿ ಬಂದು ಮೈಕಾಲೆಲ್ಲ ಫುಲ್ ಪೇಯ್ನ್ ಆಗ್ತಾಯಿತ್ತು ನಿಜವಾಗ್ಲೂ. ಯಾಕಂದರೆ ಅದು 3 ಅವರ್ಸ್ ಅಲ್ವಾ, ಮತ್ತು ಅಲ್ಲೇನು ರೋಡ್ ಇರೋದಿಲ್ಲ, ಏನೂ ಇಲ್ಲ, ಕಾಡು ದಾರಿ ಒಳಗೆ ಹೋಗಬೇಕಲ್ಲ, ಹಾಗಾಗಿ ಸಿಕ್ಕಾಪಟ್ಟೆ ಮೈ ನೋವಾಗಿತ್ತು ಎಲ್ಲರಿಗೂ. ಬೇಗ ಕೇಕೆಲ್ಲ ಕಟ್ ಮಾಡಿಬಿಟ್ಟು 12 ಗಂಟೆಗೆ ಎಕ್ಸಾಕ್ಟ್ಲಿ ವೆಯ್ಟ್ ಮಾಡಿಕೊಂಡು ಕೇಕ್ ಕಟ್ ಮಾಡಿಬಿಟ್ಟು ಎಲ್ಲ ಮಲ್ಕೊಂಡ್ವಿ ನೆಮ್ಮದಿಯಾಗೆ. Because ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಬೇಗ ಎದ್ದು ಟ್ರಿಪ್ಗೆ ಹೋಗ್ಬೇಕಿತ್ತು ನಾವು.
ಎಲ್ಲಾರ್ಗು ಸುಸ್ತಾಗತ್ತಲ್ಲ, ಸುತ್ತೋರ್ಸಿದೀನಿ ನಾನಂತೂ ಅಲ್ಲ.
ನಾಳೆ 4 ಗಂಟೆಗೆ ಹೇಳೋಣ ಸುಮ್ಮನೆ.
ಏ, ಹಂಗೆಲ್ಲ ಅಂಜಿ ಬಿಡ ಕಣೋ ಬಿಡು.
ನೋಡಿಲ್ಲಿ, ನಾವು ಕಲಾವಿದರು.
ಅವತ್ತು ಅಂಜಿ ಬಿಡ ಕಣೋ ಬಿಡು.
ನಾವು ಕಲಾವಿದರು.
ಅವತ್ತು ಇದಕ್ಕೆ ಹೋಗಿದ್ದು ಬಂದು ಸುಸ್ತಾಗ್ತಾ ಮಕ್ಕಳು ಮಲಗಿದ್ವಿ.
ದರ್ಶುಗೆ ಏನಾಗೈತಾ? ಕಾಲೇನಾಯ್ತು
ಯಾರಿಗೆ?
ನಿಂಗೆ?
ಏಕೆ?
ಕಾಲ್ ನೋವಾಗುತ್ತೆ.
ಓಕೆ ಗಾಯ್ಸ್, ಇವತ್ತಿನ ಈ ಒಂದು ಬ್ಯೂಟಿಫುಲ್ ವ್ಲಾಗ್ ನಿಮಗೆ ಹೇಗೆ ಅನ್ನಿಸ್ತು ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡೋದನ್ನು ಮರಿಬೇಡಿ, ಓಕೆನಾ? ಮತ್ತೊಂದು ಬ್ರ್ಯಾಂಡ್ ನ್ಯೂ ವೀಡಿಯೋ ಜೊತೆ ನಾನು ನಿಮಗೆ ನಾಳೆ ಸಿಗ್ತೀನಿ. ಸೊ ನನ್ನ ವಿಡಿಯೋನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲನೇ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ನಿಮಗೆ ಒಳ್ಳೊಳ್ಳೆ ಕಂಟೆಂಟ್ ಸಿಗುತ್ತೆ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಿದ್ದೀನಿ. Tata and take care, love you guys so much.